ಕುಬೇರ ದೇವನಿಗೆ ಅತ್ಯಂತ ಪ್ರಿಯವಾದ ವಸ್ತುವನ್ನು ಮನೆಯ ಮುಖ್ಯ ದ್ವಾರದ ಒಳಭಾಗದಲ್ಲಿ ಕಟ್ಟುವುದರಿಂದ ಮನೆಗೆ ಕುಬೇರನ ಆಶೀರ್ವಾದ ಅನುಗ್ರಹ ದೊರೆಯುತ್ತದೆ. ಮನೆಯಲ್ಲಿ ಸಕಲ ಸಂಪತ್ತು ಕೂಡ ನೆಲೆಸುತ್ತದೆ. ಯಾವುದೇ ರೀತಿಯಾದಂತಹ ಕಷ್ಟಗಳು, ಹಣಕಾಸಿಗೆ ಸಂಬಂಧಿಸಿದ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು ಆಗುತ್ತಿದ್ದರೆ ಸಂಪೂರ್ಣವಾಗಿ ನಿವಾರಣೆ ಆಗಿ ಮನೆಯಲ್ಲಿ ಮಹಾಲಕ್ಷ್ಮಿ, ಕುಬೇರ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಬರಬೇಕಾದ ದುಡ್ಡು ಬಂದು ಕೈ ಸೇರುತ್ತೆ ಮತ್ತು ಸಾಲಗಳು ತೀರಿ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಕಳೆದು ಮನೆಯಲ್ಲಿ ದುಡ್ಡಿನ ಹರಿವು ವಾತಾವರಣಗಳು ಹೆಚ್ಚಾಗುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವುದರ ಜೊತೆಗೆ ಶ್ರೀಮಂತಿಕೆ ಪ್ರಾಪ್ತವಾಗುತ್ತದೆ. ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿಯನ್ನು ಕಾಣುತ್ತೀರಿ. ಆ ವಸ್ತುಗಳು ಯಾವುದು, ಯಾವ ನಿಯಮವನ್ನು ಅನುಸರಿಸಿ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ವಿಡಿಯೋನ ನೋಡ್ತಾ ಇದ್ದರೆ ಜೈ ಕುಬೇರ ದೇವ ಅಂತ ಕಮೆಂಟ್ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ಕೆಲವು ಬಾರಿ ಮನೆಯಲ್ಲಿ ಅಷ್ಟ ದರಿದ್ರಗಳು, ವಾತಾವರಣಗಳು ಗೊತ್ತೋ ಗೊತ್ತಿಲ್ಲದೆಯೋ ಮನೆಗೆ ಪ್ರವೇಶ ಮಾಡಿರುತ್ತೆ. ಇಂತಹ ಸಂದರ್ಭದಲ್ಲಿ ಮನೆಯ ಮಹಾಲಕ್ಷ್ಮಿ ಒಂದು ಕ್ಷಣವೂ ಮನೆಯಲ್ಲಿರುವುದಿಲ್ಲ. ಆಕೆ ಒಂದು ಬಾರಿ ಮನೆಯನ್ನು ಬಿಟ್ಟರೆ ಮುಗಿಯಿತು. ಮನೆಯ ತುಂಬ ದರಿದ್ರ ದೇವತೆಗಳ ಆವಾಸ ಸ್ಥಾನವಾಗಿ ಮನೆಗೆ ಬಡತನ ಆವರಿಸುತ್ತದೆ. ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಯಾಗುತ್ತದೆ. ಇಂತಹ ಕಷ್ಟಗಳನ್ನೆಲ್ಲ ಕಳೆದುಕೊಳ್ಳಬೇಕು ಅನ್ನುವುದಾದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೇ ಕುಬೇರ ದೇವನ ತಂತ್ರ. ಈ ತಂತ್ರ ಕೇವಲ ಶ್ರೀಮಂತ ವ್ಯಕ್ತಿಗಳು ಮಾತ್ರ ಮಾಡ್ತಾರೆ. ಈ ತಂತ್ರ ಮಾಡುವುದಕ್ಕೆ ಬಡವ ಬಲ್ಲಿದ ಶ್ರೀಮಂತ ಅನ್ನುವ ಭೇದ ಭಾವವೇ ಇಲ್ಲ. ಯಾರು ಬೇಕಾದರೂ ಈ ತಂತ್ರನ ಮಾಡಬಹುದು. ಆದರೆ ನಂಬಿಕೆ ಅನ್ನುವುದು ತುಂಬ ಮುಖ್ಯವಾಗಿರುತ್ತೆ. ಕುಬೇರ ದೇವ ಶ್ರೀಮಂತ ವ್ಯಕ್ತಿಗಳಲ್ಲಿ ಅತ್ಯಂತ ಶ್ರೀಮಂತನಾದವನು. ಕುಬೇರ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನಿಗೆ ಸಾಲವನ್ನು ಕೊಟ್ಟಿರುವಂತಹ ಒಬ್ಬ ಮಹಾ ದೈವರಾಗಿದ್ದಾರೆ. ಈ ತಂತ್ರ ಕುಬೇರ ದೇವನ ತಂತ್ರ. ಇಷ್ಟವಾದಂತಹ ವಸ್ತುಗಳು ಅದನ್ನು ಈ ರೀತಿ ನಿಯಮಗಳಲ್ಲಿ ಮಾಡಬೇಕು. ಮಂಗಳವಾರದ ದಿವಸ ಬೆಳಿಗ್ಗೆ ನೀವು ಸೂರ್ಯ ಹುಟ್ಟುವುದಕ್ಕೂ ಮೊದಲು ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿಕೊಂಡಾದ ಮೇಲೆ 6 ಗಂಟೆ ಅಥವಾ 6:30ಯ ಒಳಗೆ ಸೂರ್ಯ ಹುಟ್ಟುತ್ತಾ ಇರಬೇಕು, ತಂತ್ರ ಪ್ರಾರಂಭವಾಗಿರಬೇಕು. ಇಂತಹ ಸಮಯವನ್ನು ನಿಗದಿಪಡಿಸಿಕೊಂಡು ಒಂದು ಹಳದಿ ಬಟ್ಟೆಗೆ ನೀವು ಈ ವಸ್ತುಗಳನ್ನು ಸುತ್ತಬೇಕು. ಮೊದಲನೇದಾಗಿ ಒಂದು ಲೋಟ ಹಾಲನ್ನು ಕುಬೇರ ದೇವ ಅಂದರೆ ಕುಬೇರ ಲಕ್ಷ್ಮಿ ಎರಡು ಒಟ್ಟಿಗೆ ಇರುವಂತಹ ಫೋಟೋದ ಮುಂದೆ ಇಡಬೇಕು. ತಣ್ಣಗಿರುವ ಹಾಲು.
ಪೂಜೆ ಮಾಡುವಾಗ ಅರಿಶಿಣದ ಕೊಂಬು, 3 ಅರಿಶಿಣದ ಕೊಂಬನ್ನು ಹಾಲಿನೊಳಗೆ ಹಾಕಬೇಕು. ಮನೆಗಿರ್ತಕ್ಕಂತಹ ಕಷ್ಟಗಳು, ದರಿದ್ರ ದೋಷಗಳು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಬೇಡಿಕೊಂಡಾದ ನಂತರ ಸಂಕಲ್ಪ ಮಾಡಿಕೊಳ್ಳಬೇಕು. ಸಂಕಲ್ಪ ಅಂದರೆ ಮನೆಯಲ್ಲಿರತಕ್ಕಂತಹ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಬೇಡಿಕೊಂಡು, ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ ಅದು ಕೂಡ ನಿವಾರಣೆ ಆಗಬೇಕು. ಈ ವಸ್ತುಗಳನ್ನು ಮನೆಯಲ್ಲಿ ಕಟ್ತಾ ಇದ್ದೀನಿ, ನಿನ್ನ ದಯೆ ನಮ್ಮ ಮೇಲೆ ಇರಬೇಕು, ಮಹಾಲಕ್ಷ್ಮಿ ಅನುಗ್ರಹ ಖಂಡಿತವಾಗಿಯೂ ನಮ್ಮ ಮೇಲೆ ಆಗಬೇಕು ಅಂತ ಹೇಳಿ ಈ ಅರಿಶಿಣದ ಕೊಂಬುಗಳನ್ನು ಹಳದಿ ಬಟ್ಟೆಯೊಳಗೆ ಹಾಕಿ ಅದನ್ನು ಚೆನ್ನಾಗಿ ಸುತ್ತಿ ಹಳದಿ ದಾರದಿಂದಲೇ ಕಟ್ಟಿ ಮನೆಯ ಮುಖ್ಯ ದ್ವಾರದ ಮುಂದೆ ಅಂದರೆ ಒಳಭಾಗದಿಂದಲೇ ಅದನ್ನು ಕಟ್ಟಿ ಹಾಕಬೇಕು. ತಿಂಗಳಿಗೊಮ್ಮೆ ಇದನ್ನು ಬದಲಾವಣೆ ಮಾಡಬೇಕು. ಕುಬೇರ ದೇವನ ಒಂದು ಆಶೀರ್ವಾದದ ಮಂತ್ರ ಇದೆ. ಆ ಮಂತ್ರ ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಇರುತ್ತೆ. ಅದನ್ನು ಹೇಳೋದಕ್ಕೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಮಂತ್ರದ ಸಲಹೆಯನ್ನು ನೀಡ್ತಾರೆ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾಗಿ ಪರಿಹಾರ ಮಾಡ್ತಾರೆ. ಒಂದು ಕರೆ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.